Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಹುಷಾರಾಗಿದ್ದೀನಿ. ಇವಾಗ ಏನೋ ಜ್ವರ ನೆಗಡಿ ಏನಿಲ್ಲ. ರಸಮ್ ಮಾಡಿ ಅದರಲ್ಲೇ ಬೆಳಗ್ಗೆ ಸಾಯಂಕಾಲ ಎಲ್ಲ ತಿಂದಿದ್ದಕ್ಕೆ ಸ್ವಲ್ಪ ಬೇಗ ಹುಷಾರಾಯಿತು. ಸ್ವಲ್ಪ ಸ್ವಲ್ಪ ಮೂಗು ಬ್ಲಾಕ್ ಇದೆ ಅಷ್ಟೇ, ಅದಕ್ಕೆ ಔಷಧಿ ಬಿಟ್ಕೊಂಡಿದ್ದೀನಿ ನೋಡಿ. ಡ್ರಾಪ್ಸ್ ತಗೊಂಬಂದು ಬಿಟ್ಕೊಂಡೆ. ಜ್ವರ ಎಲ್ಲ ಕಮ್ಮಿ ಆಯಿತು, ಇವಾಗ ಆರಾಮಾಗಿದ್ದೀನಿ. ಅಡುಗೆಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಏನು ಸಾಂಬಾರಿಗೆ ಏನು ತರಕಾರಿ ಏನೂ ಇರಲಿಲ್ಲ, ರಸಮ್ಮೇ ಇತ್ತು. ಅದನ್ನೇ ಇವತ್ತು ಬೆಳಿಗ್ಗೆನೂ ತಿಂದಿದ್ದು. ಅದಕ್ಕೆ ಇವಾಗ ಸೊಪ್ಪು ತಗೊಂಡು ಬಂದಿದ್ದೀನಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಸಬ್ಬಕ್ಕಿ ಸೊಪ್ಪು ತೊಗೊಂಬಂದಿದ್ದೀನಿ. ಆಮೇಲೆ ಬಟಾಣಿ ನೋಡಿ, ಹಸಿ ಬಟಾಣಿ ಒಂದು 3 ಪ್ಯಾಕೆಟ್ ತಂದಿದ್ದೀನಿ. ಆಮೇಲೆ ಮೊಳಕೆ ಕಾಳು, ಹೆಸ್ರು ಕಾಳು, ಹೆಸ್ರು ಕಾಳಲ್ಲ ಕಡಲೆಕಾಳು, ಕಡಲೆಕಾಳು ಒಂದೇ ಒಂದು ಪ್ಯಾಕೆಟು, ಹುರುಳಿಕಾಳು. ಸೌಂಡ್ ಮಾಡಬೇಡ. ಕಡಲೆಕಾಳು ಆಮೇಲೆ 2 ಪ್ಯಾಕೆಟ್ ಕಡಲೆಕಾಳು, 1 ಪ್ಯಾಕೆಟ್ ಹುರುಳಿಕಾಳು, 3 ಪ್ಯಾಕೆಟ್ ಬಟಾಣಿ ತಗೊಂಡು ಬಂದೆ. ಬಟಾಣಿ ಹಸಿ ಬಟಾಣಿ ಇದ್ದರೆ ಏನಾದರೂ ರೈಸ್ ಬಾತ್ ಮಾಡೋಕ್ಕೆ ಟಿಫನ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಎರಡೇ ಎರಡು ಬೆಳ್ಳುಳ್ಳಿ ತೊಗೊಂಬಂದೆ. ಎಷ್ಟು ಇವಾಗ ಬರೋ ಬೆಳ್ಳುಳ್ಳಿ ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ ಅಂತ. ಸುಳಿಯೋದಕ್ಕೆ ಕಷ್ಟ ಅನ್ಸೋದೇ ಇಲ್ಲ, ಬೇಗ ಸುಳಿಬೋದು. ಆದರೆ ಬೆಳ್ಳುಳ್ಳಿದು ಆ ಸ್ಮೆಲ್ ಇರಲ್ಲ ಇದರಲ್ಲಿ. ನಾನು ನೋಡ್ದಂಗೆ ಸುಳಿವಾಗ ಇನ್ನೊಂದು ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಬರುತ್ತಲ್ಲ, ಅದು ಸುಳಿತಾ ಇದ್ರೇ ಆ ಕೈಯೆಲ್ಲ ಅಂಟಂಟಿರುತ್ತೆ, ಆಮೇಲೆ ಆ ಸ್ಮೆಲ್ ಇರುತ್ತೆ. ಇದರಲ್ಲಿ ಆ ಬೆಳ್ಳುಳ್ಳಿದು ಸ್ಮೆಲ್ ಇಲ್ಲ. ತಿನ್ನುವಾಗ ಟೇಸ್ಟ್ ಏನು ವ್ಯತ್ಯಾಸ ಏನಿಲ್ಲ, ಅದು ಇದು ಸೇಮ್ ಇದೆ. ಸುಳಿಯುವಾಗ ಆ ಸ್ಮೆಲ್ ಇಲ್ಲ, ಆದರೆ ದೊಡ್ಡ ದೊಡ್ಡ ದೊಡ್ಡದು, ಸುಳಿಯೋದಕ್ಕೆ ಈಸಿ. ತೋರಿಸ್ತೀನಿ ರೀ ಒಂದೆಷ್ಟು. ಇವಾಗೆಲ್ಲ ಈ ಥರನೇ ಬರ್ತಾ ಇರೋದು ನೋಡಿ, ಎಷ್ಟು ದೊಡ್ಡದಿದೆ. ಈ ಥರ ದೊಡ್ಡ ದೊಡ್ಡದು ಎಲ್ಲ ಅಷ್ಟೇ, ಎಲ್ಲ ಇಲ್ಕು ಇಲ್ಕು ಒಂದು ಇಲ್ಕಿದೆಯಲ್ಲ ಅದೆಷ್ಟು ದೊಡ್ಡದಾಗಿದೆ, ಆ ಥರ ಬರ್ತಾಯಿದೆ ಇವಾಗ. ಚೆನ್ನಾಗಿದೆ, ಸುಳಿಯೋದಕ್ಕೆ ಕಷ್ಟ ಆಗಲ್ಲ. ಅಬ್ಬಾ, ಕೈ ನೋವು ಬಂತು. ಇವಾಗ ಸೊಪ್ಪು ಸೋಸ್ಬೇಕು. ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿದ್ದೀನಿ. ಕಣ್ಣೆಲ್ಲ ಉರಿ ಉರಿ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿದ್ದೀನಿ. ಬೆಳಿಗ್ಗೆನೇ ಎಣ್ಣೆ ಹಾಕಿದ್ದು, ಇವತ್ತೇನು ಸ್ನಾನ ಮಾಡಲಿಲ್ಲ. ಬೆಳಿಗ್ಗೆನೇ ಎಣ್ಣೆ ಹಾಕಿ ಈ ಥರ ಜಡೆ ಹಾಕ್ಕೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ.
ಮಾಡಿದ್ರೆ ಇವಾಗ ಮಾಡಬೇಕು, ಆದರೆ ಟೈಮ್ ಬಂದು ಆಗಲೇ 6:30 ಆಯಿತು. ಇವಾಗ ಮಾಡ್ಕೊಳಕ್ಕೆ ಹೋದರೆ ಆಮೇಲೆ ಚಳಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳಿಲ್ಲ. ಬೆಳಿಗ್ಗೆ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ಸಾಂಬಾರಿಗೆ ಸೊಪ್ಪೆಲ್ಲ ಬಿಡಿಸ್ಬೇಕು. ಸೊಪ್ಪು ಬಿಡಿಸಿ ಇವಾಗ ಸಾಂಬಾರು ಮಾಡಬೇಕು. ಅದಕ್ಕೆ ಕುತ್ಕೊಂಡಿದ್ದೀನಿ, ಸೊಪ್ಪೆಲ್ಲ ಬಿಡಿಸೋಣ ಅಂತ ಹೇಳ್ಬಿಟ್ಟು. ಇವತ್ತು ನನ್ನ ಮಗಳಿಗೆ ಸ್ಕೂಲ್ ಎಕ್ಸಾಮಿಂದ ಬಿಟ್ಟಾಗ ನಾನು ನನ್ನ ಮಗ ಇಬ್ಬರು ಹೋಗಿ ಅವಳನ್ನ ಕರ್ಕೊಂಬರೋವಾಗ ಹಂಗೆ ಎಲ್ಲರೂ, ನಾನು ಬೇಲ್ಪುರಿ ತಗೊಂಡೆ, ನನ್ನ ಮಗಳು ದಹಿ ಪೂರಿ ತಗೊಂಡ್ಲು, ಆಮೇಲೆ ನನ್ನ ಮಗ ಮಸಾಲೆ ತಗೊಂಡ, ಎಲ್ಲ ತಿನ್ಕೊಂಡು ಬಂದ್ವಿ. ಅದಕ್ಕೆ ಬೇಗ ಹಸ್ವಾಗ್ಲಿಲ್ಲ ಇವತ್ತು. ನಿಧಾನಕ್ಕೆ ಸಾಂಬಾರು ಮಾಡೋಣ ಅಂತ ಇವಾಗ ಸೊಪ್ಪು ಸೋಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಸೊಪ್ಪೆಲ್ಲ ಸೋಸ್ಬೇಕು. ಪಾಲಕ್ ತಂದಿದ್ದೀನಿ, ಒಂದು ಕಟ್ಟು ಪಾಲಕ್ಕು, ಒಂದು ಕಟ್ಟು ಮೆಂತ್ಯ, ಒಂದು ಕಟ್ಟು ಸಬ್ಬಕ್ಕಿ ತಂದಿದ್ದೀನಿ. ಮೂರು ಹಾಕಿ ಮಾಡೋದಾ ಇಲ್ಲ ಒಂದೇ ಹಾಕಿ ಮಾಡೋದಾ ಅಂತ ನೋಡಬೇಕು. ನೆನ್ನೆ ಮಾಡಿದ ರಸಮ್ ಇತ್ತಲ್ಲ, ಅದೇ ಇವತ್ತೂ ಆಯಿತು. ಅದಕ್ಕೆ ಇವತ್ತೇನು ಮಾಡಿಲ್ಲ. ನನ್ನ ಮಗನಿಗೆ ಇವತ್ತು ಕಾಲೇಜ್ ಇಲ್ಲ, ರಜಾ, ನಾಳೆ ಎಕ್ಸಾಮ್ ಇದೆ ಅವನಿಗೆ. ಅದಕ್ಕೇ ರಸಮ್ಮೇ ಇತ್ತು ಅಂತ ಹೇಳ್ಬಿಟ್ಟು ಅದೇ ಊಟ ಮಾಡ್ದೆ. ಇವಾಗ ಬನ್ನಿ, ಬೇಗ ಬೇಗ ಸೊಪ್ಪು ಸೋಸ್ಬಿಡ್ತೀನಿ. ಸೊಪ್ಪು ಬಿಡಿಸಿ ಸಾಂಬಾರು ಮಾಡಬೇಕು. ಹಾಗೆ ಬರಬೇಕಾದ್ರೆ ಸೊಪ್ಪು ತರಬೇಕಾದ್ರೆ ಒಬ್ಬಟ್ಟು ತಗೊಂಡು ಬಂದಿದ್ದೆ, ಬೇಳೆ ಒಬ್ಬಟ್ಟು. ಬೇಳೆ ಒಬ್ಬಟ್ಟು, ಆಮೇಲೆ ಮದ್ದೂರು ವಡೆ ತಗೊಂಡು ಬಂದೆ. ಯಾಕೋ 3 ದಿವಸದಿಂದ ಒಬ್ಬಟ್ಟು ತಿನ್ನಬೇಕು ಅನಿಸ್ಬಿಡ್ತು, ಬೇಳೆ ಒಬ್ಬಟ್ಟು ತಿನ್ನಬೇಕು ಅನಿಸ್ಬಿಡ್ತು. ಹಂಗೂ ನೆನ್ನೆ ನಾನೇ ಮಾಡಿಬಿಡೋಣ ಅಂತ ಎದ್ಬಿಟ್ಟಿದ್ದೆ, <laughs> ಒಬ್ಬಟ್ಟು ಮಾಡಿಬಿಡೋಣ ಅಂತ. ಆಮೇಲೆ ಏನು, ಅಯ್ಯೋ, ಅದನ್ನೆಲ್ಲ ಹಿಟ್ಟು ಕಲಸಿ ಹೂರ್ಣ ಮಾಡಿ ಮಾಡೋ ಅಷ್ಟೊತ್ತಿಗೆ ನನಗೆ ಬೇರೆ ಹುಷಾರಿರಲಿಲ್ಲಲ್ಲ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಲ್ಕೊಂಡ್ಬಿಟ್ಟೆ ತಿರ್ಗಾ. ಆಮೇಲೆ ಇವತ್ತು ಸೊಪ್ಪು ತರಕ್ಕೆ ಹೋದ್ನಲ್ಲ, ಅಲ್ಲೇ ಪಕ್ಕದಲ್ಲಿ ನಂದಿನಿ ಬೂತ್ ಇದೆಯಲ್ಲ, ನಾನು ಯಾವಾಗಲೂ ತರೋದು, ಅಲ್ಲಿ ಬೇಳೆ ಒಬ್ಬಟ್ಟು ತೊಗೊಂಡು ಬಂದೆ. ಬೇಳೆ ಒಬ್ಬಟ್ಟು, ಆಮೇಲೆ ಹಾಲೆಲ್ಲ ಇರಲಿಲ್ಲ, ಹಾಲು ಮೊಸರೆಲ್ಲ ಖಾಲಿಯಾಗಿತ್ತು. ಅದಕ್ಕೆ ಹಾಲು, ಮೊಸರು, ಬೇಳೆ ಒಬ್ಬಟ್ಟು, ಮದ್ದೂರು ವಡೆ ಎಲ್ಲ ತಗೊಂಡು ಬಂದೆ. ಇಷ್ಟಾಯಿತು ಫ್ರೆಂಡ್ಸ್ ಇವತ್ತು. ಇವತ್ತು ಬೆಳಿಗ್ಗೆಯಿಂದ ಬೆಳಿಗ್ಗೆ ಅನ್ನ ರಸಂ ತಿಂದಿದ್ದು, ಮಧ್ಯಾಹ್ನ ಊಟಕ್ಕೆ ಬೇಲ್ಪುರಿ, ಮಸಾಲೆ ಪೂರಿ, ಪಾನಿಪುರಿ ಅಂತ ಎಲ್ಲ ಮಸಾಲೆ ಎಲ್ಲ ತಿಂದ್ವಿ. ಇವಾಗ ನೈಟ್ಗೆ ಸೊಪ್ಪು ಸಾರು ಮಾಡಬೇಕು. ಮೊಳಕೆ ಕಾಳು ಸಾರು ಮಾಡೋಣ ಅಂತ ಕಾಳು ತಗೊಂಡು ಬಂದೆ. ಇವಾಗ ಅದನ್ನು ನಾಳೆ ಮಾಡ್ತೀನಿ, ಸೊಪ್ಪು ಸಾರೇ ಮಾಡಿಬಿಡ್ತೀನಿ. ಆಮೇಲೆ ಏನಾಯ್ತು ಗೊತ್ತಾ, ಇದ್ಕಿದ ಬೇಳೆ ಅವರೆಕಾಯಿ ತಂದು ಎಷ್ಟು 4.5 ಕೆಜಿ ಅವರೆಕಾಯಿ ತಗೊಂಡು ಬಂದು ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸುಲಿದು ಇಟ್ಕೊಂಡು ಫುಲ್ ಖಾಲಿ ಆಯಿತು.
ಫಸ್ಟ್ 1.5 ಕೆಜಿ ಅವರೆಕಾಳು ಸಾಂಬಾರು ಮಾಡಿದೆ. ಆಮೇಲೆ ನಿಮಗೆ ರೆಸಿಪಿ ಹಾಕೋಣ ಅಂತ ಹೇಳ್ಬಿಟ್ಟು ಇನ್ನೊಂದೂವರೆ ಕೆಜಿ ಇತ್ಕಿದ ಬೇಳೆ ಪಲಾವ್ ಮಾಡಿದೆ. ಆ ಇತ್ಕಿದ ಬೇಳೆ ಪಲಾವು ಅವತ್ತು ನಾನು ಎರಡು ಟೈಮ್ಗೆ ಆಗಂಗೆ ಮಾಡಲಿಲ್ಲ, ಒಂದೇ ಟೈಮ್ಗೆ ಆಗಂಗೆ ಮಾಡಿದೆ. ಆಮೇಲೆ ನೋಡಿದ್ರೆ ಇನ್ನೊಂದು ಸತಿ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಏನು ಮಾಡಿದೆ, ತಿರ್ಗಾ ಇತ್ಕಿದ ಬೇಳೆ ಪಲಾವ್ ಮಾಡಿಬಿಟ್ಟೆ ಇನ್ನೂ ಮಿಕ್ಕಿದ್ದು 1.5 ಕೆಜಿಲಿ. ಇವಾಗೆಲ್ಲ ಅವರೆಕಾಯಿ ಎಲ್ಲ ಖಾಲಿ ಆಗೋಯ್ತು. ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ತಿರ್ಗಾ ಅವರೆಕಾಯಿ ತಗೊಂಡು ಬಂದು ಸುಳಿದು ತಿರ್ಗಾ ಇತ್ತಕ್ಬೇಕು. ಯಪ್ಪ, ಇವಾಗ ಇದೇ ಇವಾಗ ಟೆನ್ಷನ್ ಆಗಿದೆ. ಹೆಂಗೋ ತಂದು ಇಟ್ಕೊತೀನಿ, ಫ್ರೀಝರಲ್ಲಿ ಇಡ್ತೀನಿ ಅಂತ ಹೇಳಿದ್ದೆ. ಆದರೆ ಫ್ರೀಝರಲ್ಲಿ ಇಡೋದಿರಲಿ, 3 ದಿವಸಕ್ಕೆ ಅದು ಫುಲ್ ಅವರೆಕಾಯಿನೂ ಖಾಲಿ ಆಗೋಯ್ತು. ಇವಾಗ ತಿರ್ಗಾ ಅವರೆಕಾಯಿ ತಗೊಂಡು ಬಂದು ತಿರ್ಗಾ ಸುಳಿದು ತಿರ್ಗಾ ಇತ್ತಕ್ಬೇಕು. ಏನು ಮಾಡ್ತೀನೋ ಗೊತ್ತಿಲ್ಲ. ಇವಾಗ ಬನ್ನಿ ಬೇಗ ಬೇಗ, ಆಗಲೇ 6:30 ಆಯಿತು. ಇನ್ನು ಸೊಪ್ಪು ಬಿಡಿಸಿ ತೊಳೆದು ಸಾಂಬಾರು, ಮಸೊಪ್ಪು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ತುಂಬ ದಿವಸ ಆಯಿತು ಸೊಪ್ಪು ತಿಂದು, ಸೊಪ್ಪೇ ತರ್ತಾ ಇಲ್ಲ ಈ ನಡುವೆ ನಾನು. ಅದಕ್ಕೆ ಇವಾಗ 20 ರೂಪಾಯಿ ಕಟ್ಟಿತ್ತು, 20 ರೂಪಾಯಿ ಕಟ್ಟು ಅಂತ ತಗೊಂಡು ಬಂದೆ. ಮೊನ್ನೆ ಎಲ್ಲ 30 ರೂಪಾಯಿ ಕಟ್ಟಿತ್ತು ಹೋದ ವಾರ ಎಲ್ಲ. ಅದಕ್ಕೆ ತುಂಬ ದಿವಸ ಆಗಿತ್ತು, ಸೊಪ್ಪೇ ತಂದಿರಲಿಲ್ಲ. ಇವತ್ತು ತಗೊಂಡು ಬಂದಿದ್ದೀನಿ. ಇವಾಗ ಸೊಪ್ಪು ಸಾರು ಮಾಡಬೇಕು. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ ಸೊಪ್ಪು ಸಾರು ಮಾಡೋದು. ಏನಿಲ್ಲ, ಎಲ್ಲ ಕುಕ್ಕರ್ಗೆ ಹಾಕ್ಬಿಡ್ತೀನಿ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಸೊಪ್ಪು, ಬೇಳೆ ಎಲ್ಲ ಹಾಕಿ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಆಮೇಲೆ ಟೊಮೊಟೊ ಸೊಪ್ಪು ತೆಗೆದು ರುಬ್ಬಿಟ್ಟು ಹಾಕ್ಬಿಡ್ತೀನಿ ಅಷ್ಟೇ. ಸಿಂಪಲ್ಲಾಗಿ ಮಾಡ್ತೀನಿ ನಾನು. ಓಕೆನಾ ಫ್ರೆಂಡ್ಸ್? ಇವಾಗ ಬೇಗ ಬೇಗ ಸೊಪ್ಪು ಸೋಸಿ ಸಾಂಬಾರು ಮಾಡೋಣ ಬನ್ನಿ. ಜಾಸ್ತಿ ಸಿಕ್ಕಿಲ್ಲ ಇವತ್ತು. ಯಾವಾಗೂ ಮೊಳಕೆ ಕಾಳು ಸಿಗ್ತಾ ಇತ್ತು, ಜಾಸ್ತಿ ಹುಳ್ಳಿಕಾಳು ಸಿಗ್ತಾ ಇತ್ತು. ಇವತ್ತಿಲ್ಲ ನೋಡಿ, ಎರಡು ಕಡಲೆಕಾಳು, ಮೂರು ಬಟಾಣಿ, ಒಂದೇ ಒಂದು ಹುರುಳಿಕಾಳು ಅಷ್ಟೇ ಸಿಕ್ಕಿದೆ ಈ ಸತಿ. ಇಲ್ಲಾಂದರೆ ಹುರುಳಿಕಾಳು ಜಾಸ್ತಿ ಸಿಕ್ಬಿಟ್ಟಿದ್ದಿದ್ರೆ ಅದನ್ನೇ ಮಾಡ್ತಾಯಿದ್ದೆ ಇವತ್ತು. ನನ್ನ ಮಗ ಎಲ್ಲ ತಂದಿಟ್ಟಿದ್ದಾನೆ ಮರ, ಆಮೇಲೆ ಬಾಂಡ್ಲಿ ಎಲ್ಲ. ನೋಡಿ, ಇಷ್ಟು ದೊಡ್ಡ ಕಟ್ಟು 20 ರೂಪಾಯಿ. ಹೋದ ಸತಿ ಇದು 25, 30 ರೂಪಾಯಿ ಇತ್ತು. ಇವತ್ತು 20 ರೂಪಾಯಿಗೆ ಸಿಕ್ಕಿದೆ. ಹೆಂಗೂ ಸೊಪ್ಪು ತಂದಿದ್ದೀನಲ್ಲ, ಕಾಳಾದರೆ ಇರುತ್ತೆ, ಸೊಪ್ಪು ಬೇಗ ಒಂಥರ ಆಗ್ಬಿಡುತ್ತೆ, ಕೊಳ್ತೋಗುತ್ತೆ, ಇಲ್ಲಾಂದರೆ ಬಾಡೋಗುತ್ತಲ್ವ. ಅದಕ್ಕೆ ಸೊಪ್ಪುದೇ ಮಾಡಿಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಇವಾಗ ಸೊಪ್ಪು ಮಾಡ್ತಾಯಿದ್ದೀನಿ.
ನೀವು ಕೂಡ ಮಾಡ್ಕೊಂಡು ತಿನ್ನಿ ರಸಮು, ತುಂಬ ಒಳ್ಳೆಯದು. ಯಾವಾಗ ನಿಮಗೆ ಹುಷಾರಿರಲ್ಲ, ಕೋಲ್ಡ್ ಆಗಿದೆ, ಆಮೇಲೆ ಜ್ವರ ಬರ್ತಾ ಇದೆ ಅಂದರೆ ಆ ರೀತಿ ರಸಮ್ ಮಾಡ್ಕೊಂಡು ತಿನ್ನಿ, ಬೇಗ ಹುಷಾರಾಗ್ತೀರ. ನಾನು ಇಷ್ಟು ದಿವಸ ಮಾಡ್ತಾನೇ ಇರಲಿಲ್ಲ. ನನಗೆ ಮಾತ್ರೆ ತೊಗೊಂಡು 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 ತಗೊಂಡು ಬೇಜಾರಾಗ್ಬಿಡ್ತು, ಸಾಕಾಯಿತು. ಎಷ್ಟು ಮಾತ್ರೆ ನುಂಗಿ ನುಂಗಿ ಸಾಕಾಯಿತು. ಅದಕ್ಕೆ ಈ ಸತಿ ನೋಡಿ ಹುಷಾರಿಲ್ದಂಗೆ ಆಗಿದ್ದಕ್ಕೆ, ಯಾವಾಗಲೂ ಒಂದು ವಾರ ಮಲ್ಕೊತಾ ಇದ್ದೆ, ಈ ಸತಿ ಹುಷಾರಿಲ್ದಂಗೆ ಆಗಿದ್ದಕ್ಕೆ ರಸಮ್ ಮಾಡ್ಕೊಂಡು ತಿಂದಿದ್ದಕ್ಕೆ ಬೇಗ ಹುಷಾರಾಯಿತು. ಒಂದೊಂದು ಗ್ಲಾಸ್ ಕುಡಿದ್ರೆ ಚೆನ್ನಾಗಿರುತ್ತೆ ಗಂಟ್ಲಿಗೆಲ್ಲ ರಸಮ್, ಅಷ್ಟು ಚೆನ್ನಾಗಿತ್ತು. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ. ಹುಷಾರಿಲ್ಲ ಅಂದರೆ ಹುಷಾರಿಲ್ಲ ಅಂತ ಅಷ್ಟೇ ಅಲ್ಲ, ಈ ಚಳಿಗೆ ವಾರಕ್ಕೆ ಒಂದೊಂದು ಗ್ಲಾಸ್ ಕುಡಿತಾ ಇದ್ರೂ ಮಾಡಿಕೊಂಡು ಚೆನ್ನಾಗಿರುತ್ತೆ. ಸೊಪ್ಪು ಇಲ್ಲಿ ಎಷ್ಟು ಮಣ್ಣಿದೆ ಗೊತ್ತಾ, ಅಯ್ಯಪ್ಪ, ಇದನ್ನು ಇವಾಗ ತೊಳೆಯೋದೇ ಇರೋದು ನನಗೆ, ಸಿಕ್ಕಾಪಟ್ಟೆ ಮಣ್ಣಿದೆ. ಒಂದೊಂದು ಕಡೆ ನೀಟಾಗಿ ತೊಳೆದ್ಬಿಟ್ಟು ಮಾರ್ತಾರೆ, ಇವರೇನು ತೊಳೆದಿಲ್ಲ, ಹೆಂಗೆ ಕಿತ್ತಿದ್ರು ಹಂಗೆ ಇಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಬೇಗ ಬೇಗ ಸೊಪ್ಪೆಲ್ಲ ಸೋಸಿ ಸಾಂಬಾರಿಗೆಲ್ಲ ರೆಡಿ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ನಾನು ತೋರಿಸ್ತೀನಿ ಸಾಂಬಾರು ಹೆಂಗೆ ಮಾಡಿದ್ದೀನಿ ಅಂತ. ಸೊಪ್ಪು ಸಾರದೇ ರೆಸಿಪಿ ಬೇಕು ಅಂದರೆ ಕೇಳಿ, ಅದನ್ನು ಸಪ್ರೇಟ್ ಇನ್ನೊಂದು ಸತಿ ಮಾಡಿದಾಗ ಹಾಕ್ತೀನಿ. ಇವಾಗ ಟೈಮ್ ಇಲ್ಲ, ರೆಸಿಪಿ ಎಲ್ಲ ಶೂಟ್ ಮಾಡೋಕ್ಕೆ ಟೈಮ್ ಇಲ್ಲ, ಟೈಮ್ ಆಗಲೇ ಆಗೋಗ್ಬಿಡ್ತು. ಇವಾಗಲೇ 6:30 ಆಯಿತು. ಇನ್ನು ನಾನು ಇದನ್ನು ಬಿಡಿಸಿ ತೊಳೆದು ಮಾಡೋ ಅಷ್ಟೊತ್ತಿಗೆ ಲೇಟಾಗುತ್ತೆ. ಆಮೇಲೆ ಬಿಗ್ ಬಾಸ್ ಬರೋ ಅಷ್ಟೊತ್ತಿಗೆ ಮಾಡಬೇಕಲ್ಲ, ಅದಕ್ಕೋಸ್ಕರ ರೆಸಿಪಿ ಶೂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ಬಿಗ್ ಬಾಸ್ ನೋಡೋಕ್ಕಾಗಲ್ಲ. ಇನ್ನೇನು ಇನ್ನೊಂದು ತಿಂಗಳಿದೆ ಅಷ್ಟೇ ಬಿಗ್ ಬಾಸು. ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿದೆ, ಇಂಟ್ರೆಸ್ಟಾಗಿ ನೋಡೋಕ್ಕೆ. ಇವಾಗ ಫಿನಾಲೆ ಟಿಕೆಟ್ ಕೊಡ್ತಾರಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಇಂಟ್ರೆಸ್ಟಾಗಿದೆ. ಅದಕ್ಕೆ ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಬಾಯ್. ನೋಡಿ ಫ್ರೆಂಡ್ಸ್, ಸಾಂಬಾರು ಎಲ್ಲ ವಿಡಿಯೋ ಮಾಡೋದು ಮರ್ತೋದೆ. ಸಾಂಬಾರೆಲ್ಲ ಖಾಲಿ ಆಯಿತು, ಇನ್ನೊಂದು ಸ್ವಲ್ಪ ಇದೆ. ಎಲ್ಲರದು ಊಟ ಆಯಿತು. ಈ ಥರ ಸಿಂಪಲ್ಲಾಗಿ ಸಾಂಬಾರು ಮಾಡಿದ್ದೆ. ಮಸಪ್ಪು ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಎಲ್ಲ ಕುಕ್ಕರಲ್ಲಿ ಬೇಯಿಸ್ಕೊಂಡು ಮಾಡಿದ್ದು. ಬೇಗ ಮಾಡಿದ ತಕ್ಷಣ ಊಟ ಮಾಡಿಬಿಟ್ವಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೊಟ್ಟೆ ಹಸ್ವಾಗ್ತಾ ಇತ್ತು ಅಂತ ಬೇಗ ಬೇಗ ಊಟ ಮಾಡಿಬಿಟ್ಟೆ. ಎಲ್ಲರೂ ಊಟ ತಿಂದಾದ್ಮೇಲೆ ಇವಾಗ ನೆನಪು ಬಂತು, ಸಾಂಬಾರು ಮಾಡಿದ್ದು ತೋರಿಸ್ಲೇ ಇಲ್ಲ ಅಂತ. ಅದಕ್ಕೆ ಇವಾಗ ತೋರಿಸಿದ್ದು. ಸೊಪ್ಪು ಸಾರು ಚೆನ್ನಾಗಾಗಿತ್ತು. ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಮಾತ್ರ ಮಾಡಿದೆ. ಮೆಂತ್ಯ ಸೊಪ್ಪು ಹಂಗೆ ಇಟ್ಟಿದ್ದೀನಿ, ಬೆಳಿಗ್ಗೆ ಮೆಂತ್ಯ ಪಲಾವ್ ಮಾಡೋಣ ಅಂತ ಹೇಳಿ. ಸಾಂಬಾರು ಚೆನ್ನಾಗಿತ್ತು ಅಂತ ಊಟ ಜಾಸ್ತಿಯಾಗಿ ಉಸಿರಾಡೋಕ್ಕೆ ಆಗ್ತಾ ಇಲ್ಲ ನನಗೆ. ಅಪ್ಪ, ಏನಕ್ಕೆ ನಿಂತಿದ್ಯಾ? ಸೊಪ್ಪು ಸಾರು ಒಗ್ಗರಣೆ ಮಾಡೋಕ್ಕೋಗಿ ಘಾಟಾಗ್ಬಿಡ್ತು. ಫುಲ್ ಮನೆಯೆಲ್ಲ ಘಾಟು ಘಾಟು. ಇನ್ನು ಕೆಮ್ಮು ಬರ್ತಾನೆ ಐತೆ. ಅಷ್ಟೇ ಫ್ರೆಂಡ್ಸ್, ಇವತ್ತೇನಿಲ್ಲ, ಸೊಪ್ಪು ಸಾರು, ಮುದ್ದೆನೂ ಮಾಡಲಿಲ್ಲ, ಅನ್ನ ಮಾಡಿದೆ. ಅನ್ನ ಮಾಡಿ ಊಟ ಮಾಡ್ದು. ಊಟ ಸ್ವಲ್ಪ ಜಾಸ್ತಿ ಆಗೋಯ್ತು, ಚೆನ್ನಾಗಿತ್ತು ಅಂತ ತುಪ್ಪ ಹಾಕ್ಕೊಂಡು ತಿಂದು. ನನಗೊಂಚೂರು ಊಟ ಜಾಸ್ತಿ ಆದರೆ ಉಸಿರಾಡೋಕ್ಕೆ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಟೈಮ್ ಬಂದಾಗಲೇ 10:30 ಆಯಿತು. ನಿಮಗೆ ನಾನು ಬೆಳಿಗ್ಗೆ ಸಿಗ್ತೀನಿ.